ಕಳ್ಳತನಕ್ಕೆ ನಾನು ಏನು ಉತ್ತರ ಕೊಡಕ್ಕಾಗುತ್ತೆ? ಇದೇ ವಿಜಯೇಂದ್ರ ಅವರ ಪೂಜ್ಯ ತಂದೆಜಿಯವರು, ಅಪ್ಪಾಜಿಯವರು, ನಿಮ್ಗೆ ನೆನಪಿದ್ರೆ ಔಟ್ರೈಟ್ ಆಗಿ ಅಧಿಕಾರಿಗಳಿಗೆ ಹೇಳ್ತಾರೆ ಮತ್ತೆ ವಿಧಾನಸಭೆಯಲ್ಲಿ ಹೇಳ್ತಾರೆ, ಬೇ ರೈತರು ಕೇಳಿದ್ಕೆಲ್ಲ ನಾವು ಸ್ಪಂದಿಸಕ್ಕಾಗಲ್ಲ, ಸರ್ಕಾರ ಹತ್ರ ನೋಟ್ ಛಪಾಸೋ ಮಿಷಿನ್ ಇಲ್ಲ, ಪ್ರಿಂಟ್ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ ಅಂತ ಹೇಳ್ತಾರೆ. ಇದೇ ತಮ್ಮ ಪೂಜ್ಯ ಅಪ್ಪಾಜಿ ಅವರು ಈ ಕಲಬುರಗಿ ವಿಮಾನ ನಿಲ್ದಾಣದಿಂದ ಹೊರಗೆ ಬಂದಿಲ್ಲ. ಹೋದ ಬಾರಿ ವಿಮಾನ ವಿಮಾನದಲ್ಲಿ ಸಮೀಕ್ಷೆ ಮಾಡಿಬಿಟ್ಟು ಅಧಿಕಾರಿಗಳ ಜೊತೆನೂ ಕೂಡ ಮೀಟಿಂಗ್ ಮಾಡ್ಲಾರ್ದೆ ಹೋದವರು. ಸೊ ಆದ್ರಿಂದ ದಯವಿಟ್ಟು ಬಿಜೆಪಿ ಅವರು ರೈತರ ಬಗ್ಗೆ ನಮಗ್ ಪಾಠ ಹೇಳಕ್ ಹೋಗ್ಬೇಡಿ. ನಿಮ್ಮ ಸರ್ಕಾರ ಇದ್ದಾಗ ಕಲಬುರಗಿಗೆ ಜಿಲ್ಲೆ ಜಿಲ್ಲೆಗೆ ನಮಗ್ ಬಂದಿರೋದು ಎರಡ್ ನೂರ ಒಂದ್ ಕೋಟಿ ರೂಪಾಯಿ. ಅದು ನೀವು ಚಾಲೆಂಜ್ ಮಾಡ್ತೀರಾ? ತಯಾರಿದ್ದೇವೆ ಅದನ್ನ ಏನೋ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ. ಕಳೆದ ಎರಡು ವರ್ಷದಲ್ಲಿ ನಮ್ಮ ಸರ್ಕಾರ ಕೊಟ್ಟಿದ್ದು ಸಾವಿರದ ನಾನೂರ ಹದಿನೇಳು ಕೋಟಿ ರೂಪಾಯಿ input subsidy as well as insurance. Mister Vijayendra ಅವರೇ, ಮಿಸ್ಟರ್ ನಾರಾಯಣ ಸ್ವಾಮಿ ಚೆಲುವಾದಿ ಅವರೇ, ಮಿಸ್ಟರ್ ಅಶೋಕ್ ಅವರೇ, ದಯವಿಟ್ಟು ಇದು ಅಂಕಿಅಂಶಗಳನ್ನ ತಿಳ್ಕೊಳ್ಳಿ. ಕೇಂದ್ರ ಸರ್ಕಾರ ಅವ್ರದ್ದು ಕೂಡ ಜವಾಬ್ದಾರಿ ಇದೆ ಕರ್ನಾಟಕದ ಮೇಲೆ, ಕಲಬುರಗಿ ಮೇಲೆ. ಕರ್ನಾಟಕ ಸ ಕೇಂದ್ರ ಸರ್ಕಾರ ಏನು ಬರೀ ಕನ್ನಡಿಗರ ಬೆವರು ರಕ್ತವನ್ನ ಹೀರ್ಲಿಕ್ಕ ಇರೋದು? ಏನ್ ನಮ್ ತೆರಿಗೆ ಕೊಡ್ತಾ ಇಲ್ವಾ ನಾವು? ಹೋದ ಬಾರಿ ಕೂಡ ನಾ ನಾವು ಆದಷ್ಟು ಸಹಾಯ ನಮ್ಮ ರೈತರಿಗೆ ಮಾಡಿ, ನಮ್ಮ ಜನರಿಗೆ ಮಾಡಿ, ಅದಾದ್ಮೇಲೆ N D R F norm ಪ್ರಕಾರ, ಕೇಂದ್ರ ಸರ್ಕಾರದ ನಾಮ್ ಪ್ರಕಾರನೇ ನಾವು ನಿಮ್ಗೆ ಅರ್ಜಿಗಳನ್ನ ಸಲ್ಲಿಸಿದ್ರಿ. ನೀವೇನ್ ಮಾಡಿದ್ರಿ? ಒಂದ್ ರೂಪಾಯಿ ಬಿಡುಗಡೆ ಮಾಡಿಲ್ಲ. ಅದಾದ್ಮೇಲೆ ನಮ್ಮ ರೈತರ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ವಿ. ಸುಪ್ರೀಂ ಕೋರ್ಟ್ ಅವರು ಛೀಮಾರಿ ಹಾಕಿ ನೀವು ಅವ್ರಿಗೆ ಕರ್ನಾ ಕರ್ನಾಟಕದವರಿಗೆ ನೀವು ಪರಿಹಾರ ಕೊಡ್ಬೇಕು ಅಂತಿದ್ದು, ಅದು ನಿಮ್ ಇತಿಹಾಸ ಇದೆ, ತಿಳ್ಕೊಳ್ಳಿ ಫಸ್ಟ್. ಆಮೇಲೆ ನೀವೇನು ಉಪಕಾರ ಮಾಡ್ತಾ ಇಲ್ಲ ಕನ್ನಡಿಗರ ಮೇಲೆ. ನಾವು ನಮ್ ಕೆಲಸ ನಾವು ಮಾಡ್ತಾ ಇದೀವಿ, ನಿಮ್ಮಿಂದ ಏನು ಉಪಕಾರ ಬೇಕಾಗಿಲ್ಲ ನಮ್ಗೆ. ನಾವೇನ್ ತೆರಿಗೆ ಕೊಡ್ತಾ ಇದೀವಿ, I T ನಲ್ಲಿ ನಂಬರ್ ಟೂ ಇದೀವಿ, ಜಿ ಎಸ್ ಟಿ ನಲ್ಲಿ ನಂಬರ್ ಟೂ ಇದೀವಿ, I T ಇನ್ಕ ಏನೋ ಇನ್ಫಾರ್ಮೇಶನ್ ಟೆಕ್ನಾಲಜಿ ಎಕ್ಸ್ಪೋರ್ಟ್ಸ್ ನಲ್ಲಿ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ನಾವು ನಿಮ್ಮ ಕೇಂದ್ರ ಸರ್ಕಾರ ಕೊಡ್ತಾ ಇದೀವಿ. ಒಂದ್ ರೂಪಾಯಿ ನಮ್ಗೆ ವಾಪಸ್ ಬರ್ತಾ ಇಲ್ಲ. ಇದೆಲ್ಲ ಸ್ವಲ್ಪ ಗಮನಕ್ಕೆ ಇಟ್ಕೊಂಡು ಮಾತಾಡಿ. ಏನ್ ಸುಮ್ನೆ ಪುಕ್ಸಟೆ ನೀವು ಯಾರ ಮೇಲೋ ಏನು ಕನ್ನಡಿಗರ ಮೇಲೆ ದೊಡ್ಡ ಎಹಸಾನ್ ಮಾಡ್ತಾ ಇದೀವಿ, ದೊಡ್ಡ ಉಪಕಾರ ಮಾಡ್ತಾ ಇದೀವಿ ಅಂತಲ್ಲ, ನಮ್ ಪಾಲು ನಮ್ಗೆ ಕೊಡ್ಬೇಕು ಅಂತ ಕೇಳ್ತಾ ಇರೋದು ಅಷ್ಟೇ. ಈಗ ಪ್ರತಿ ನೂರು ರೂಪಾಯಿ ಏನ್ ತೆರಿಗೆ ಕೊಡ್ತೀವಿ, ನಮಗ್ ಬರ್ತಾ ಇರೋದು ಹನ್ನೆರಡು ರೂಪಾಯಿ ಬರ್ತಾ ಇಲ್ಲ. ಉತ್ತರ ಪ್ರದೇಶಿಗೆ, ಮಧ್ಯಪ್ರದೇಶಿಗೆ ಎರಡ್ನೂರು ಮುನ್ನೂರು ರೂಪಾಯಿ ಹೋಗ್ತಾ ಇದೆ ಅಲ್ರಿ ನೂರು ರೂಪಾಯಿಗೆ. ಅದ್ರ ಬಗ್ಗೆ ಮಾತಾಡೋದು ಯೋಗ್ಯತೆ ಇದೆಯಾ ಬಿಜೆಪಿ ಒಬ್ರಿಗೂ? ಈಗ ಹನ್ನೊಂದು ವರ್ಷ ಆಯ್ತು, ಏನ್ ಮಾಡಿದಾರೆ ಕರ್ನಾಟಕಕ್ಕೆ, ಏನ್ ಮಾಡಿದಾರೆ ಕಲಬುರಗಿಗೆ ಇವರು? ಲೆಕ್ಕ ಕೊಡ್ಲಿ ನೋಡೋಣ. ಸುಮ್ನೆ ಇಲ್ಲಿ ಬಂದು ಬಾಯಿಗೆ ಬಂದಂಗ ಮಾತಾಡಕ್ ಆಗಲ್ಲ.
ಸಿಎಂ ಅವರು ವೈಮಾನಿಕ ಸಮೀಕ್ಷೆ.
ನೀವು ಒಂದು ಪರಿಹಾರ ಫಸ್ಟ್ ಕೊಡ್ಲಿ ಅಂತ.
ನಮ್ಗೆ ಸಲಹೆ ಕೊಡಿ, ಟೀಕೆ ಮಾಡಿ, ಒಪ್ತೀವಿ. ಸುಮ್ನೆ ರಾಜಕೀಯ ಬೆಳೆ ಬಯಸ್ಕೊಳ್ಳಿಕ್ಕೆ ನೀವು ಬರ್ತಾ ಇದ್ರೆ ಮಾಡಿದ್ರೆ
ನೀವು ವಿಮಾನದಿಂದ ಕೆಳಗಿಳಿದು ರೈತರ ಹೊಲಗಳಿಗೆ
ಮೊದಲು ಪರಿಹಾರ ಘೋಷಣೆ ಮಾಡಿ ಕಲಬುರಗಿ ಬರ್ಲಿ ಅಂತಿದ್ದಾರೆ ಸರ್.
ಏ ರೇ ಅದೇ
ಹೋಗ್ರಿ ಅಂತ ಹೇಳ್ತಾರೆ.
ತುರ್ತು
ಹೇಳ್ತಾ ಇರೋದ್ರಿ, ಪರಿಹಾರವನ್ನ ನಾವು ಘೋಷಣೆ ಮಾಡ್ಬೇಕು ಅಂದ್ರೆ ನಮ್ಗೆ ಅಂಕಿಅಂಶಗಳು ಬೇಡವಾ?
ಇಲ್ಲ, ತುರ್ತು ತುರ್ತು ಪರಿಹಾರ ತುರ್ತು
ಸಮೀಕ್ಷೆ ಸಮೀಕ್ಷೆ ಮಾಡೋದ್ ಬೇಡವಾ? ತುರ್ತಾಗಿ ನಾವೇನ್ ಮಾಡ್ಬೇಕು ಅವೆಲ್ಲ ಮಾಡ್ತಾ ಇದೀವಿ. ಈಗ ಜನರಿಗೆ ಫುಡ್ ಕಿಟ್ ಕೊಟ್ಟಿದ್ ನಾವು, ಲೈಫ್ ವೆಸ್ಟ್ ಕೊಟ್ಟಿದ್ದ ನಾವು, ಅಲ್ಲಿ ಅವರ ಏನು ಬೆಳೆ ಹಾನಿ ಆಗ್ತಾ ಇರೋದು ಏನಾಗ್ತಾ ನಾವಾಗ್ಲೇ ಒಂದು ಇಂಟ್ರೀಮ್ ರಿಪೋರ್ಟ್ ಸಬ್ಮಿಟ್ ಮಾಡಿದೀವಿ. ಅಂಕಿಅಂಶ ಇರ್ಲಾರ್ದೆ ಇವ್ರು ಬಿಡುಗಡೆ ಮಾಡಿದ್ರ? ಮತ್ ಬಿಜೆಪಿ ಅವ್ರು ಅವ್ರ ಸರ್ಕಾರದಲ್ಲಿ ಹೇಳ್ತಾ ಇದ್ರಲ್ಲಪ್ಪ, ನೋಟ್ ಪ್ರಿಂಟಿಂಗ್ ಮಿಷಿನ್ ಇಲ್ಲ ಅಂತ, ಅವಾಗ ಯಾವ ಆಧಾರದ ಮೇಲೆ ಕೊಡ್ತಾ ಇದ್ರಿ ದುಡ್ಡು? ಏನ್ ಬಂದು ನಿಮ್ ಕಾರ್ಯಕರ್ತರು ಹೇಳಿದ ತಕ್ಷಣ, ಅಂಕಿಅಂಶಗಳು ಹೇಳಿದ ತಕ್ಷಣ ಬಿಡುಗಡೆ ಮಾಡ್ತಾ ಇದ್ರ? ಬಹಳ ಸ್ಪಷ್ಟವಾಗಿ ನಾವು ಹೇಳಿದೀವಿ, ಜಂಟಿ ಸಮೀಕ್ಷೆ ನಡೀತದೆ. ಮಳೆ ಆದ್ಮೇಲೆ ಅದಾದ್ಮೇಲೆ ನಾವು ಏನು ನಮ್ಗೆ ಬೆಳೆ ಹಾನಿ ಆಗಿದೆ ಅದ್ರ ತಕ್ಕಂಗೆ ನಾವು ರೈತರ ಹಿತಾಸಕ್ತಿಯನ್ನ ಕಾಪಾಡ್ತೀವಿ.
ಅಲ್ಲ,
ಎಲ್ಲಾ ಜಿಲ್ಲಾ
ಪ್ರಿಯಾಂಕ್
ಈಗ ಎನ್ ಡಿ ಆರ್
ಉಸ್ತುವಾರಿ
ಅವರು
ಎಫ್ ನಿಯಮದ ಪ್ರಕಾರ ಆರ್
ಸಚಿವರುಗಳಿಗೆ
ವಿಮಾನದಲ್ಲಿ ಕೂತ್ಕೊಂಡು ಇದು
ಸಾವಿರ
ಆಯಾ ಭಾಗದ ಬೆಳೆ
ಮಾಡಿದ್ರಲ್ಲ.
ಇತ್ತು, ಹತ್ತು ಸಾವಿರ.
ವೀಕ್ಷಣೆ.
ಸಂತೋಷ. ಮೋದಿ ಅವರಿಗೆ ಹೇಳಿ ಸ್ವಲ್ಪ ಬರೇ ಆ, ಏನೋ ಬರೇ ಇಂಥ ಪುಕ್ಸಟೆ ಮಾತಾಡೋದಲ್ಲ, ಸ್ವಲ್ಪ ಪರಿಹಾರನೂ ಕೊಡ್ಸಕ್ ಹೇಳಿ.
ಸರ್,
ನಮ್ದು ನಮ್ದೇನಿದೆ ನಾವು ಕೊಡ್ತೀವಿ.
ಎಲ್ಲಾ ಸಚಿವರುಗಳಿಗೆ ಬೆಂಗಳೂರಿಗೆ ಒಂದು ತಿಂಗಳ ಕಾಲ ಬರ್ಲಕ್ ಹೇಳ್ಬೇಡಿ.
ಎ ಸಿ ರೂಮಿಂದ ಹೊರಗೆ
ಆಯಾ ಜಿಲ್ಲೆಗಳಲ್ಲಿ
ಇಲ್ಲೇ ಇರ್ಲಿ ಅಂತ.
ಬರ್ಬೇಕಂತ.
ಏನೇನ್ ಸಮೀಕ್ಷೆ ಇದೆ, ಪ್ರವಾಹ ಪೀಡಿತ ಆಗಿ ಆ ಸ್ಥಳಕ್ಕೆ ಹೋಗಿ ಭೇಟಿ ಕೊಡು ಅಂತ ಹೇಳಿ.
ಅವ್ರದ್ದು ಎಷ್ಟ್ರಿ ಬಂತು ಅವರಿಗೆ? ಅವ್ರದ್ದು ಸೀಟ್ ಎಷ್ಟು ಬಂತು ಬಿಜೆಪಿ ಅವರಿಗೆ? ನೂರ್ ದಾಟಿಲ್ಲ ಅವರು. ಅವ್ರು ನಮ್ಗೆ ಹೇಳ್ಕೊಡ್ತಾ ಇದ್ದಾರೆ ಆಡಳಿತ ಮಾಡೋದು. ನಾವೇನ್ ಬಿಜೆಪಿಗೆ ಅಟೆಂಡೆನ್ಸ್ ಹಾಕ್ಬೇಕಾಗಿರೋದು? ನಾವ್ ಹಾಕ್ಬೇಕಾಗಿರೋದು ಏ ನಾವು ಅಟೆಂಡೆನ್ಸ್ ಹಾಕ್ಬೇಕಾಗಿರೋದು ಜನರಲ್ಲಿ, ಜನರ ಮಧ್ಯದಲ್ಲಿ ಎಲ್ಲಾ ಶಾಸಕರು ಇದ್ದಾರೆ, ಎಲ್ಲಾ ಮಂತ್ರಿಗಳು ಇದ್ದಾರೆ.
ಇಲ್ಲ, ಎ ಸಿ ರೂಮ್ ಇಂದ ಹೊರ ಬರ್ಲಿ ಮೊದಲು ಅಂತ ಹೇಳ್ತಾರೆ.
ಇವರು ವಿರೋಧ ಪಕ್ಷದಲ್ಲಿ ಇದ್ದವರು ಜವಾಬ್ದಾರಿಯಾಗಿ ಮಾತಾಡ್ಬೇಕು. ಇವ್ರು ವಿರೋಧ ಪಕ್ಷದಲ್ಲಿ ಇದ್ದವರು ಕೇಂದ್ರ ಸರ್ಕಾರದಿಂದ ಮೋದಿ ಅವ್ರ ಹತ್ರ ಹೋಗಿ ಪರಿಹಾರ ಇಸ್ಕೊಡ್ಬೇಕು ಕನ್ನಡಿಗರಿಗೆ. ನಾನು ಹೇಳ್ತಾ ಇದ್ದೀನಲ್ಲ, ಏನ್ ದೊಡ್ಡ ಉಪಕಾರ ಮಾಡ್ತಾ ಇಲ್ಲ. ನಾವೇನ್ ದುಡ್ದಿದೀವಿ ಅದ್ರ ಕೂಲಿ ಕೇಳ್ತಾ ಇದೀವಿ ಕೇಂದ್ರ ಸರ್ಕಾರ ಹತ್ರ. ನಾವೇನ್ ಬೇವ್ರು ಸುರ್ಸಿದೀವಿ ಅದ್ರ ಕೂಲಿ ಕೇಳ್ತಾ ಇದೀವಿ. ಇವ್ರ ಹತ್ರ ಏನ್ ಉಪಕಾರ ತಗೊಳೋದಿಲ್ಲ ನಮ್ಗೆ. Thank you. ಯಾರೋ ಒಬ್ಬ ರೈತರು ಬಂದು ಕೇಳ್ದ, ಮತ್ ಮೋದಿ ದೇವ್ರದ್ದು ಏನ್ ಜವಾಬ್ದಾರಿ ಇಲ್ವೇನ್ರಿ? ಈಗ ಎಲ್ಲಾನು ಕೂಡ ಖರ್ಗೆ ಸಾಹೇಬ್ರು ಮಾಡ್ಬೇಕು, ರಾಹುಲ್ ಗಾಂಧಿ ಅವ್ರು ಮಾಡ್ಬೇಕು ಅಂದ್ರೆ ಮೋದಿ ಮತ್ತೆ ಶಾ ಅವ್ರಿಗೆ ಏನ್ ಕತ್ತೆ ಕಾಯಕ ಆಯ್ಕೆ ಮಾಡಿ ಕಳ್ಸಿರೋದು ನೀವೆಲ್ಲರೂ ಬಿಜೆಪಿ ಅವರು. ಮಾತಿದ್ರೆ ವಿಶ್ವಗುರು ಅಂತೀರಾ, ಮಾತೆತ್ತಿದ್ರೆ ಮೋದಿ ಅಂತ ಪ್ರಧಾನಮಂತ್ರಿನೇ ಹುಟ್ಟಿಲ್ಲ ಅಂತೀರಾ, ವಿಶ್ವಗುರು ಅಂತೀರಾ, ಅವರು ದೇ ಏನು ದೇವ್ರಂತ ನೀವು ಬಿಂಬಿಸ್ತೀರಾ. ನೀವು ಏನ್ ಕೊಟ್ಟಿದ್ದಾರೆ ಹೇಳಿ ಕರ್ನಾಟಕಕ್ಕೆ? ಏನ್ ವಿರೋಧ ಪಕ್ಷದ ನಾಯಕರು ಕೊಡ್ಬೇಕಾ? ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿನ, ಲೋಕಸಭಾ ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿನ? ಅಧಿಕಾರ ನಡ್ಸ್ಲಿಕ್ಕಾಗಿಲ್ಲ, ಪರಿಹಾರ ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಕುರ್ಚಿ ಬಿಟ್ಟಿ ತೊಲಗಿ. ನಾವಿದ್ದಾಗ ಕೊಟ್ಟಿದೀವಿ, ಎನ್ ಡಿ ಆರ್ ಎಫ್ ಅಲ್ಲಿ ಇರ್ಬೋದು, ಬೇರೆ ರೀತಿಯಲ್ಲಿ ಇರ್ಬೋದು, ಯು ಪಿ ಐ ಇದ್ದಾಗ N D R F norms ಅನ್ನನೇ ನೀವು ಚೇಂಜ್ ಮಾಡ್ಬಿಟ್ಟು ಎಲ್ಲೂ ಬರ ಇರ್ಲಾರ್ದಂಗೆ, ಅತಿವೃಷ್ಟಿ ಇರ್ಲಾರ್ದಂಗೆ ನೀವು ನೋಡ್ಕೊಂತ ಇದ್ದೀರಿ.